ವೆಂಕಟಾಚಲ ನಿಲಯಂ ವೈಕುಂಠಪುರವಾಸಂ.
ಗೋವಿಂದ ಗೋವಿಂದ, ವೆಂಕಟರಮಣ ಪಾದಾರವಿಂದ ಗೋವಿಂದ.
ಇವರೇ ಮೇನ್.
ಹಾ.
ಇಪ್ಪತ್ತೇಳು ವರ್ಷದಿಂದ ಇವರೇ ಎಲ್ರಿಗೂ ಕರ್ಕೊಂಡ್ ಬರ್ತಾ ಇರೋದು.
ಹೌದಾ? ನಮಸ್ತೆ ನಮಸ್ತೆ ನಮಸ್ತೆ.
ಇವ್ರದೇ ಸೇವೆ ಎಲ್ಲ.
ಹೌದಾ, ಒಳ್ಳೇದಾಗ್ಲಿ. ವೆಂಕಟರಮಣ ಪಾದಾರವಿಂದ ಗೋವಿಂದ ಗೋವಿಂದ. ಹ್ಮ್ ಪದ್ಮ.
ಪದ್ಮ ಅಂತ ಇವರು ನಮ್ಮ ಚಿಕ್ಕ ಗುರುಸ್ವಾಮಿ ಅವರ ಮಿಸ್ಸಸ್ ಅವರು.
ಹ್ಮ್ ನಿಮ್ಮ ಹೆಸರು? ನಿಮ್ ಪ್ರದೀಪ್.
ಪ್ರದೀಪ್ ಅಂತ.
ನೀವು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ? ಮೊದಲನೇ ವರ್ಷನಾ? ಹ್ಮ್, ಒಳ್ಳೇದಾಗ್ಲಿ. ಎಲ್ಲ ವಿಶ್ರಾಂತಿ ಪಡಿತಾ ಇದ್ದಾರೆ.
ಪ್ರತಿ ವರ್ಷ ನಾವು ಧನುರ್ಮಾಸದಲ್ಲಿ ಪಾದಯಾತ್ರೆ ಶುರು ಮಾಡ್ತೀವಿ ಪ್ರತಿ ವರ್ಷನೂ.
ಹ್ಮ್ ಹ್ಮ್ ಹ್ಮ್
ಅದು ಬಿಟ್ರೆ ನಾವು ಎಂಟನೇ ದಿನಕ್ಕೆ ಬೆಂಗಳೂರು ಬಿಟ್ರೆ ಎಂಟನೇ ದಿನಕ್ಕೆ ತಿರುಪತಿ ಸೇರ್ತೀವಿ.
ಹಾ
ಇವತ್ತು ಎರಡನೇ ದಿನದ ಪಾದಯಾತ್ರೆ ನಮ್ದು.
ಹೌದು. ಹ್ಮ್
ನಿನ್ನೆ ಹೊಸಕೋಟೆ ಮೊದಲನೇ ದಿನ ಹಾಲ್ಟ್ ಆಗಿದ್ವಿ.
ಹ್ಮ್
ಇವತ್ತು ಹೊಸಕೋಟೆಯಿಂದ ಕೋಲಾರಕ್ಕೆ ಹೋಗ್ತಾ ಇದೀವಿ.
ಹ್ಮ್
ಈಗ ನಾವು ಇಲ್ಲಿ ಊಟಕ್ಕೋಸ್ಕರ ನಿತ್ಯ ಹಾಲ್ಟ್ ಆಗ್ತಾ ಇದೀವಿ. ಈಗ ಬೆಳಗ್ಗೆ ಟಿಫನ್ ಆಯ್ತು ಒಂದ್ ಕಡೆ ದೇವಸ್ಥಾನದಲ್ಲಿ.
ಹಾ ಹ್ಮ್
ಈಗ ಮಧ್ಯಾಹ್ನದ ಊಟ ಇಲ್ಲಿ petrol bunk, H P petrol bunk ಅಂತ ಇದೆ, ಅಲ್ಲಿ ಊಟ ಮಾಡ್ತೀವಿ.
ಹ್ಮ್ ಹೌದು. ಹ್ಮ್
ಇಲ್ಲಿಂದ ಊಟ ಮಾಡ್ಕೊಂಡು ಸೀದಾ ಈಗ ನಾವು ಹಾಲ್ಟ್ ಆಗೋ ಪ್ಲೇಸ್ ಹೋಗ್ತೀವಿ ಇಲ್ಲಿಂದ.
ಹ್ಮ್ ಹ್ಮ್ ಇವತ್ತು ಹಾಲ್ಟು ಇದು ಹ್ಮ್, ಕೋಲಾರ. ಹ್ಞೂ ಹ್ಮ್ ಕೋಲಾರ.
ಕೋಲಾರಮ್ಮ ಇವತ್ತು ಕೋಲಾರ ಹಾಲ್ಟ್ ಆಗ್ತೀವಿ ಹೋಗಿ. ಅಲ್ಲಿ ಎಂ ಆರ್ ಕನ್ವೆನ್ಷನ್ ಹಾಲ್ ಅಂತ ಬರುತ್ತೆ ಬಲಗಡೆ ಹೈವೇಲಿ, ಅಲ್ಲಿ ಹಾಲ್ಟ್ ಆಗ್ತೀವಿ.
ಹ್ಮ್ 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 ಹಾಲ್ಟ್. ಹ್ಮ್
ನರಸಾಪುರ ಕೆರೆಯ ಒಂದು ದಂಡೆಯನ್ನು ನೋಡೋಣ ಬನ್ನಿ. ಇಲ್ಲಿ ನಾಗರ ಕಲ್ಲನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅಶ್ವತ್ಥ ವೃಕ್ಷದ ಕೆಳಗಡೆ ಪ್ರತಿಷ್ಠಾಪನೆ ಮಾಡ್ತಾರೆ ಸಾಮಾನ್ಯವಾಗಿ. ಇಲ್ಲಿ ಕೆರೆ ದಂಡೆ ಮೇಲೆ ಮಾಡಿರುವಂತಹದ್ದು ಒಂದು ವಿಶೇಷ. ನಂಬಿದೆ ನಿನ್ನ ನಾಗಾಭರಣ, ಕಾಯೋ ಕರುಣಾಮಯನನ್ನ.
ಪದ್ಮ. ಹಾಂ ಹಾಂ
ಪದ್ಮ ಅಂತ ಇವರು ನಮ್ಮ ಚಿಕ್ಕ ಗುರುಸ್ವಾಮಿ ಅವರ ಮಿಸ್ಸಸ್ ಅವರು.
ಹಾಂ
ಆಮೇಲೆ ನಮ್ಮ ಗುರುಸ್ವಾಮಿ ಅವರ ಮಿಸ್ಸಸ್ ಅವರು ಇಲ್ಲೇ ಅಕ್ಕ ಒಳಗಡೆ ಇದ್ದಾರೆ.
ಹ್ಮ್ ಒಳಗಡೆ ಇದೆ. ಹಾಂ
ಒಳಗಡೆ ಇರೋರು ಬಂದು ನಮ್ಮ ಗುರುಸ್ವಾಮಿ ಅವರ ಮಿಸ್ಸಸ್ ಅವರು.
ಹ್ಮ್
ಇಪ್ಪತ್ತೇಳನೇ ವರ್ಷದಿಂದ
ಟ್ವೆಂಟಿ ಸೆವೆನ್
ಹಾಂ ಹಾಂ ಸರಿ.
ನಮ್ಮ ಅಪ್ಪ ಅಮ್ಮ ಬರ್ತಿದ್ರು, ಅವ್ರ ಜೊತೆಯಿಂದ ನಾವು ಬರ್ತಾ ಇರೋದು.
ಹಾಂ, ಒಳ್ಳೇದಾಯ್ತು.
ಇವರು ನಮ್ಮ ಗುರುಸ್ವಾಮಿ ಇದಾರಲ್ಲ ಅವರ ತಂಗಿಯವರು.
ಹಾಂ, ಹೌದಾ? ನಮಸ್ತೆ ನಮಸ್ತೆ ಅಮ್ಮ, ನಿಮಗೂ ನಮಸ್ತೆ. ಹ್ಮ್ ಹೌದಾ? ನೋಡೋಣ, ಆದ್ರೆ ಮುಂದಿನ ವರ್ಷ ನಾನು ಜಾಯಿನ್ ಆಗ್ತೀನಿ.
ಆಯ್ತು ಮೇಡಮ್, ಬನ್ನಿ
ನಮ್ ಜೊತೆಗೆ ಇನ್ನೊಂದಷ್ಟು ಜನ ಕರ್ಕೊಂಡ್ ಬರ್ತೀನಿ ನೋಡೋಣ ಆದ್ರೆ.
ಬನ್ನಿ ಕರ್ಕೊಂಡ್. ನಾವು ಚಿಕ್ಕ ಇದ್ರ ಚೋಳಪಾಳ್ಯದಿಂದ ಬರೋದು.
ಹೌದಾ? ಹ್ಮ್ ಮತ್ತೆ ಎಲ್ಲ
ಇವರೆಲ್ಲಮ್ಮ ಚಿಕ್ಕ ಇದ್ರಲ್ಲಿ ಇರೋದು, ಮಾಗಡಿ ರೋಡ್ ಚೋಳೂರು ಇರೋದು ಮನೆ ಎಲ್ಲರೂ ಅಲ್ಲೇ ಇರೋದು.
ಹಾ ವಾಸ ಇರೋದಲ್ಲಿ.
ಅಲ್ಲಿಂದಾನೇ ಬರ್ತಾರೆ ದೇವಸ್ಥಾನಕ್ಕೆ, ಅಲ್ಲಿಂದ ಸೀದಾ ದೇವಸ್ಥಾನಕ್ಕೆ ಬರ್ತಾರೆ ಎಲ್ಲರೂ.
ಹಾ ಬರ್ತಾರೆ ಎಲ್ರು ಬಂದು ಅಲ್ಲಿಂದ ಪಾದಯಾತ್ರೆ ಶುರು ಮಾಡ್ತಾರೆ.
ಎಲ್ರು ಎಲ್ಲ ಸೇರ್ಕೊಂಡು ಒಂದೇ ದೇವಸ್ಥಾನಕ್ಕೆ ಬಂದು ಪೂಜೆ
ಹ್ಮ್ ಹ್ಮ್
ರಂಗನಾಥ ದೇವಸ್ಥಾನದಲ್ಲಿ
ಮಾಡಿಸ್ಕೊಂಡು ಅಲ್ಲಿಂದ ಬಿಡೋದು.
ಹ್ಮ್ ಹ್ಮ್ ಪಾದಯಾತ್ರೆ ಶುರು ಮಾಡ್ತೀರಾ?
ಅಭಿಷೇಕ ಮಾಡಿಸಿ ಅಲ್ಲಿಂದ ಬಿಡ್ತೀವಿ.
ಹ್ಮ್
ಮನೆಯಿಂದ ಬರ್ತೀವಿ ದೇವಸ್ಥಾನಕ್ಕೆ, ಅಲ್ಲಿಂದ ಪಾದಯಾತ್ರೆ.
ಶುರು ಮಾಡ್ತೀರಾ. ಹ್ಮ್ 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 ಒಳ್ಳೇದಾಗ್ಲಿ.
ನಮ್ಮ ಅಣ್ಣ ಫಸ್ಟ್ ಇವರೇ.
ಹ್ಮ್ ಹಾ ನೋಡಿ ಎಷ್ಟೊಂದ್ ಜನ ಇದ್ದಾರೆ.
ಅವರೇ ಗುರುಸ್ವಾಮಿ ಮಧ್ಯದಲ್ಲಿ ಇರೋರು.
ಇವರೆಲ್ಲರೂ ಸಹ ಹ್ಮ್ ಪಾದಯಾತ್ರೆ ರೆಸ್ಟ್ ಮಾಡ್ತಾ ಇದ್ದಾರೆ. ಹ್ಮ್ ಹಾ
ಇಪ್ಪತ್ತೇಳು ವರ್ಷದಿಂದ ಇವರೇ ಎಲ್ರು.
ಹೌದಾ? ನಮಸ್ತೆ ನಮಸ್ತೆ ನಮಸ್ತೆ.
ಇವ್ರದೇ ಸೇವೆ ಎಲ್ಲ.
ಹೌದಾ, ಒಳ್ಳೇದಾಗ್ಲಿ. ನನ್ನ ಚಾನಲ್ಗೆ ನಿಮ್ನೆಲ್ಲ ಪರಿಚಯ ಮಾಡ್ಕೊಡ್ತೀನಿ. ನಂದು Eesha's Arts ಅಂತ.
ಇಪ್ಪತ್ತೇಳನೇ ವರ್ಷ ಇದು ನಾವು ಪಾದಯಾತ್ರೆ ಮಾಡ್ತಾ ಇದ್ದೀವಿ.
ಹೌದಾ? ಹಾ, ಮಾತಾಡಿ.
ಸುಮಾರು ನಲ್ವತ್ತರಿಂದ ಐವತ್ತು ಜನಕ್ಕೆ ನಾವು ಕರ್ಕೊಂಡ್ ಬರ್ತಾ ಇದೀವಿ ವರ್ಷ ವರ್ಷ.
ವರ್ಷ ಹ್ಮ್
ಬೆಂಗಳೂರಿಂದ ಸಿಟಿ ಶ್ರೀ ರಂಗನಾಥ ಸ್ವಾಮಿ ದೇವಸ್ಥಾನ ಪ್ರಸಿದ್ಧಿ ದೇವಸ್ಥಾನ ಅದು.
ಹ್ಮ್
ಚಿಕ್ಕಪೇಟೆ ಹತ್ರ ಇದು ರಂಗಸ್ವಾಮಿ ಟೆಂಪಲ್ ಸ್ಟ್ರೀಟಲ್ಲಿರೋದು.
ಹ್ಮ್ ಹ್ಮ್
ಅಲ್ಲಿಂದ ನಾವು ಬಿಡೋದು. ಅಲ್ಲಿಂದ ನಾವು ತಿರುಪತಿಗೆ ಫುಲ್ ನಡ್ಕೊಂಡೇ ಬರ್ತೀವಿ.
ನಡ್ಕೊಡು. ಹಾ
ಚಂದ್ರಗಿರಿ ಬೆಟ್ಟ ಹತ್ತಿತೀವಿ ಅಲ್ಲಿಂದ.
ಹ್ಮ್
ಇಲ್ಲಿಗೆ ಬಂದು ಇವತ್ತು ಊಟಕ್ಕೆ ಕುತ್ಕೊಂಡಿದ್ದೀವಿ. ಇವತ್ತು ಎರಡನೇ ದಿನ,
ಎರಡನೇ ದಿನದ.
ಎರಡನೇ ದಿನ
ಇವತ್ತು ಎರಡನೇ ದಿನ, ಇವತ್ತು ಇವತ್ತಿಗೆ ಎರಡನೇ ದಿನ ಇವತ್ತು.
ಹಾ ಹಾ ಹೌದು. ಹ್ಮ್ ಹ್ಮ್ ಹೆಣ್ಮಕ್ಳು ಬರ್ತಾ ಇದ್ದಾರೆ ಅಲ್ವಾ?
ಆ ಹೆಣ್ಮಕ್ಳೆಲ್ಲ ಮುಂದೆ ಹೋಗಿದ್ದಾರೆ, ಅವರೆಲ್ಲ ಊಟ ಮಾಡ್ಕೊಂಡು ಮುಂದೆ ಮುಂದಕ್ಕೆ ಹೋಗಿದ್ದಾರೆ.
ಹ್ಮ್
ಐದು ಜನ ಮುಂದಕ್ಕೆ ಹೋಗಿದ್ದಾರೆ.
ಐದು ಜನ ಮುಂದಕ್ಕೆ ಹೋಗಿದ್ದಾರೆ.
ಹೌದಾ? ಹ್ಮ್ ಒಟ್ಟು ಎಷ್ಟು ಜನ ಈ ಸರಿ ಬ್ಯಾಚಲ್ಲಿ?
ಈ ಸರಿ ಒಂದು ನಲ್ವತ್ತೈದು ಜನ ಇದ್ದೀವಿ, ನಲ್ವತ್ತೈದು ಜನ.
ನಲವತ್ತೈದು ಜನ. ಹ್ಮ್ ವರ್ಷ ವರ್ಷ ಜಾಸ್ತಿ ಆಗ್ತಾ ಇರ್ತಾರೆ.
ಹಾ, ಜಾಸ್ತಿ ಆಗ್ತಾ ಇದೆ.
ಹೌದಾ? ಹ್ಮ್
ಫಸ್ಟ್ ನಾವು ಮಾಡಿದ್ದು ಸ್ಟಾರ್ಟ್ ಮಾಡಿದ್ದು ಎಂಟು ಜನದಿಂದ ಸ್ಟಾರ್ಟ್ ಮಾಡಿದ್ದು,
ಎಂಟು ಜನದಿಂದ ಇವತ್ತು ನಲವತ್ತೈದು ಜನ.
ಹ್ಮ್
ಲಾಸ್ಟ್ ಇಯರ್ ಐವತ್ತು ಜನ ಬಂದಿದ್ರು,
ಹ್ಮ್ ಹೌದು.
ಅರವತ್ತು ಅರವತ್ತು ಜನ ಲಾಸ್ಟ್ ವರ್ಷ.
ಅರವತ್ತು ಜನ.
ಸ್ವಾಮಿ ಒಳ್ಳೇದ್ ಮಾಡಿದಾನೆ ಎಲ್ರಿಗೂ.
ನಿಜವಾಗ್ಲೂ ಒಳ್ಳೆ ರಿಸಲ್ಟ್ ಕೊಟ್ಟಿದ್ದಾನೆ ಅಯ್ಯಪ್ಪ.
ಆ ಅಪ್ಪನ ಆಶೀರ್ವಾದ.
ಹೌದಾ? ಗೋವಿಂದ ಗೋವಿಂದ,
ಗೋವಿಂದ ಗೋವಿಂದ.
ಗೋವಿಂದ
ವೆಂಕಟರಮಣ ಪಾದಾರವಿಂದ ಗೋವಿಂದ ಗೋವಿಂದ.
ಗೋವಿಂದ ಗೋವಿಂದ.
ಹ್ಮ್
ಪ್ಯಾಂಟ್ ಲೂಸ್ ಸಮ ಫಸ್ಟ್
ಆ ಅಪ್ಪನ ಆಶೀರ್ವಾದದಿಂದ
ಹ್ಮ್
ಉಪ್ಮಗಲೆ ಸಮ ಟೈಟ್ ಇತ್ಲ ಪ್ಯಾಂಟ್
ಇಪ್ಪತ್ತಾರನೇ ವರ್ಷದ ನಮ್ಮ
ಹಾ
ಪಾದಯಾತ್ರೆ ಪ್ಯಾಂಟ್ ಲೈಟ್ ಟೈಟ್
ಪಾದಯಾತ್ರೆ.
ಇಪ್ಪತ್ತಾರನೇ ವರ್ಷದ ಮುಂದಿನ ವರ್ಷ ನಾವು ಪ್ರಯತ್ನ ಮಾಡ್ತೀವಿ. ಇವ ಈ ವರ್ಷದಿಂದ ಓಡಾಡ್ಕೊಂಡು ನಮಗೂ ಇಷ್ಟ.
ಫಸ್ಟ್ ಉಪ್ಮಗಲೆ ಸರ್ ಸರ್ ಟೈಟ್.
ಹಾ
ಆಗ್ಲಿ ಆಗ್ಲಿ ಆಗ್ಲಿ.
ಕರ್ಕೊ ಖಂಡಿತ ಖಂಡಿತ ಕರ್ಕೊಂಬರೋಣ.
ಒಳ್ಳೇದಾಗ್ಲಿ.
ಅದೇ ಒಳ್ಳೇದಾಗ್ಲಿ. ಹ್ಮ್
ಜೈ ಶ್ರೀರಾಮ್.
ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಇವರು ಬಂದ್ರು ಅಮ್ಮ, ಚಿಕ್ಕ ಗುರುಸ್ವಾಮಿಗಳು ಬಂದ್ರು.
ಹೌದಾ? ಹ್ಮ್ ನಮಸ್ಕಾರ. ನೀವ್ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ಹೌದು.
ಇಪ್ಪತ್ತ ಎಂಟನೇ ವರ್ಷ ನಮ್ಮದು.
ಹ್ಮ್ ಇಪ್ಪತ್ತ ಒಂದ್ ವರ್ಷ ಇನ್ನೂ ಜಾಸ್ತಿ, ಒಂದ್ ವರ್ಷ ಜಾಸ್ತಿ.
ನಮ್ಮದು ಒಂದು ವರ್ಷ ಎಕ್ಸ್ಟ್ರಾ ಮುಂಚೆ.
ಹಾ, ನಿಮ್ಮ ಹೆಸರು ಸ್ವಾಮಿ?
ಡಿ ವಿ ನಾರಾಯಣ ಅಂತ ಹೇಳಿ, ನಾರಾಯಣ ಅಂತ ಹೇಳಿ.
ನಾರಾಯಣ ಅಂತ. ಹ್ಮ್ ಅದು ಒಳ್ಳೇದಾಗ್ಲಿ.
ಇಪ್ಪತ್ತ ಎಂಟನೇ ವರ್ಷ ನಮ್ಮದು.
ಹ್ಮ್ ಅವಾಗೆಲ್ಲ ಈ ರೋಡೆಲ್ಲ ಆಗಿರ್ಲಿಲ್ಲ ಅಲ್ವಾ?
ಇಲ್ಲ ಇಲ್ಲ, ಏನಿದಿಲ್ಲ, ರೋಡ್ ಎಲ್ಲ ಮಣ್ಣು ರೋಡು.
ಹ್ಮ್ ಮಣ್ಣ್ ರೋಡ್ ಇತ್ತು, ಮರಗಳೆಲ್ಲ ಇತ್ತು.
ಹಾಂ, ಮರಗಳು ಮರಗಳು ಇದು ಮರಗಳು ಎಲ್ಲೂ ಇಲ್ಲ ಈಗ.
ಹ್ಮ್ ಈಗೆಲ್ಲ ಕಡ್ದಾಕಿದ್ದಾರೆ.
ಕಡೆ ಎಲ್ಲ ಕಡ್ದಾಕ್ಬಿಟ್ಟವ್ರೆ.
ಇಲ್ಲ ಅಲ್ಲ, ನೀವು ಇಪ್ಪತ್ತೇಳು ವರ್ಷದಿಂದ ಬಂದಾಗ ತುಂಬಾ ಮರಗಳೆಲ್ಲ ಇತ್ತು.
ಓ, ತುಂಬ ಮರಗಳಿತ್ತು, ರೋಡ್ ರೋಡೆಲ್ಲ ಇತ್ತು.
ಹ್ಮ್ ಹ್ಮ್
ಈಗೆಲ್ಲ ಬಿಸಿಲು ಇಲ್ಲ, ಸರಿ ಬಿಸಿಲು ಮೈ ಮೇಲೇನೆ ಬೀಳ್ತದೆ ಈಗೆಲ್ಲ.
ಅದೇ ರಸ್ತೆ ಮಾಡಕ್ಕೋಸ್ಕರ ಎಲ್ಲ ಮರಗಳನ್ನೆಲ್ಲ ಕಡ್ದಾಕಿದ್ದಾರೆ.
ಹಾಂ, ಮರಗಳು ಕಡ್ದಾಕ್ಬಿಟ್ಟವ್ರೆ.
ಹ್ಮ್ ಇವಾಗ ಸ್ವಲ್ಪ ಬಿಸಿಲು.
ಹ್ಞೂ, ಬಿಸಿಲು.
ಇವರು ಎಲ್ಲಾ ಮೇಂಟೈನಿಂಗ್ ಫುಲ್ ಇವ್ರದೇ.
ಹಾ ಎಲ್ಲಾರ್ಗಿನ್. ಹೌದಾ? ಪಾದಯಾತ್ರೆ ಜವಾಬ್ದಾರಿ ಎಲ್ಲ ನಿಮ್ದೆ.
ವ್ಯವಸ್ಥಾಪಕರು ಬಂದ್ಬಿಟ್ಟು ಐದ್ ಜನ.
ಅವರು ಪಾದಯಾತ್ರೆ ಮಾಡಿದ್ರು ಬಂದು ಪಾತ್ರೆ ಎಲ್ಲ ಉಜ್ತಾರೆ,
ಹ್ಮ್ ಹೌದು, ಮಾಡ್ಬೇಕಲ್ವಾ, ಎಲ್ಲಾರು ಸೇರಿ ಮಾಡ್ಬೇಕು.
ಎಲ್ಲ ಕೆಲಸ ಮಾಡ್ತಾರೆ.
ನಮ್ಮ ಅಣ್ಣ,
ಹೌದಾ?
ಇಲ್ಲ, ಇಲ್ಲಿ ಎರಡು
ಎರಡನೇ ಅಣ್ಣ ಇವ್ರು.
ಹ್ಮ್ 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 ಆಯ್ತು.
ತಂಡಗಳಾಗಿ ಮಾಡಿರ್ತಾರೆ. ಒಂದ್ ತಂಡ ಬಂದ್ಬಿಟ್ಟು ಶ್ರಮ ಸೇವೆ, ಒಂದ್ ತಂಡ ಬಂದ್ಬಿಟ್ಟು ಕಾಲ್ನಡಿಗೆ.
ಹಾ ಹ್ಮ್ ಕಾಲ್ನಡಿಗೆ. ಹಾ
ಅದ್ರೊಳಗೆ ಇವ್ರು ವ್ಯವಸ್ಥಾಪಕರು ಬಂದ್ಬಿಟ್ಟು ಆ ಕಡೆನೂ ನೋಡ್ಕೋಬೇಕು, ಈ ಕಡೆನೂ ನೋಡ್ಕೋಬೇಕು.
ಈ ಕಡೆ ನೋಡ್ಕೋಬೇಕು. ಹ್ಮ್ ಹ್ಮ್ ಮಾಡ್ಬೇಕು.
ಇದು ಅವ್ರ ತರ ಒಂದ್ ಏನಾದ್ರು ಸಾಧನೆ ಅಂತ ಅನ್ಕೋಬೇಕು, ಮಾಡ್ಬೇಕು ಅಂತ. ಸೊ ಇವತ್ತು ಅದು ಬಂದಿದೆ, ಈಡೇರಿದೆ.
ಹ್ಮ್ ಈಡೇರಿದೆ ಆಸೆ. ಒಳ್ಳೇದಾಗ್ಲಿ, ಯಶಸ್ವಿಯಾಗಿ ಪಾದಯಾತ್ರೆ ಮುಗಿಸ್ ಬನ್ನಿ. ಮುಂದಿನ ವರ್ಷ ನಾವು ಜಾಯಿನ್ ಆಗ್ತೀವಿ.
ಬನ್ನಿ, ದಯವಿಟ್ಟು ಬನ್ನಿ.
ನೀವು ಯಾವ ಪ್ಲೇಸ್ ಇಂದ ಮೇಡಮ್?
ನಾವು ಬೆಂಗಳೂರನೇ.
ನೀವು ಬೆಂಗಳೂರೇನಾ?
ಹ್ಮ್ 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 ಹಾ, ಸ್ವಲ್ಪ ದೂರ ನಡ್ಕೊಂಡ್ ಬಂದೆ.
ನೀವು ನಡ್ಕೊಂಡ್ ಬಂದ್ರಂತೆ ಇವಾಗ ಸ್ವಲ್ಪ ದೂರ.
ಹ್ಮ್.
ಅನುಭವಿಸ್
ಇವ್ರಿಗೆ ವಿಶ್ ಮಾಡೋಣ ಅಂತ ಬಂದೆ, ಶಿವ ಅವ್ರಿಗೆ ವಿಶ್ ಮಾಡಕ್ ಬಂದೆ ನಾನು.
ತುಂಬಾ ಖುಷಿ ಆಯ್ತು. ಹಾ, ಇವರೆಲ್ಲ ತುಂಬಾ ಯೂಟ್ಯೂಬ್ ಅಲ್ಲಿ ಹಾಕ್ತಾ ಇರ್ತಾರೆ.
ನಮ್ಮ ಯೂಟ್ಯೂಬ್ ಯೂಟ್ಯೂಬರ ಪರವಾಗಿ ಶಿವಗೆ ವಿಶ್ ಮಾಡಕ್ಕೆ ಬಂದೆ.
ಹಾ, thank you,
wish ಮಾಡಕ್ ಬಂದಿದ್ದಾರೆ.
ಹ್ಮ್ ಚೆನ್ನಾಗಿದೆ, ತುಂಬಾ ಖುಷಿ ಆಯ್ತು ನಿಮ್ಮನ್ನೆಲ್ಲ ನೋಡಿ, ನನಗೂ ಇಷ್ಟ ಆಯ್ತು.
thank you madam.
ತುಂಬಾ ಶ್ರಮ ಇದೆ ವ್ಯವಸ್ಥಾಪಕರದ್ದು, ಅವ್ರೊಂದು
ಹೌದು, ಇದೆ ಎಂಟು ದಿನ ಅಂದ್ರೆ ತಮಾಷೆ ಅಲ್ಲ.
ತುಂಬಾ ಜನ ಇದಾರಲ್ಲಿ, ಇದ್ರಲ್ಲಿ ಮೇನು ಇದ್ದಾರೆ, ತುಂಬಾ ಜನನು ಎಲ್ಲ ಮಾಡ್ತಾರೆ, ಎಲ್ಲ ಸೇರ್ಕೊಂಡು.
ಹಾ, ಬರ್ತೀನಿ ಬರ್ತೀನಿ. ಹಾ ಹ್ಮ್ ಒಳ್ಳೇದು, ಮಾಡಿ ಮಾಡಿ.
ಎಲ್ಲ ಸೇರಿ ಮಾಡ್ಬಿಡ್ತೀವಿ.
ಒಬ್ಬೊಬ್ರು ಒಂದ್ ಕೆಲಸ ಇರುತ್ತೆ.
ಹಾ ಮೇಡಮ್, ನಿಮ್ಮ ಹೆಸರು ಹೇಳಿ.
ಇವಾಗ ಅಡಿಗೆ ಭಟ್ರು ಇಟ್ಕೊಂಡಿದ್ದಾರೆ, ಮುಂಚೆ ಎಲ್ಲ ಅಡಿಗೆ.
ನಿಮ್ಮ ಹೆಸರು ನಿಮ್ಮ ಹೆಸರು?
ನಮ್ಮ ಹೆಸರು ಗೀತಾ ಅಂತ.
ಗೀತಾ. ನೀವೆಷ್ಟು? ನೀವು ನಾಲ್ಕು ವರ್ಷದಿಂದ ಬರ್ತಾರೆ.
ನಾವು ನಾಲ್ಕು ವರ್ಷದಿಂದ ಬರ್ತೀವಿ. ಆ ಗುರುಸ್ವಾಮಿ ಮನೆ ಹತ್ರನೇ ಇರ್ತೀವಿ.
ಹೌದಾ, ಒಳ್ಳೇದಾಗ್ಲಿ ಎಲ್ಲರಿಗೂ.
ನಮ್ದು ಇದು ನಾಲ್ಕನೇ ವರ್ಷ.
ಹ್ಮ್ ವೆಂಕಟರಮಣ ಪಾದಾರವಿಂದ ಗೋವಿಂದ ಗೋವಿಂದ.
ಗೋವಿಂದ.
ಹ್ಮ್ ಧನ್ಯವಾದ ನಿಮ್ಗೆಲ್ರಿಗೂ.
Thank you, ಧನ್ಯವಾದ.
ಹ್ಮ್
ಬನ್ನಿ ಮೇಡಮ್.
ಎಲ್ಲರೂ ಸೇರಿ ರುಚಿ ರುಚಿಯಾಗಿ ಅಡುಗೆ ಮಾಡಿದರು. ಒಟ್ಟಿಗೆ ಊಟ ಮಾಡಿ ಮತ್ತೆ ಪಾದಯಾತ್ರೆಯನ್ನು ನಾನು ಸಹ ಅವ್ರ ಜೊತೆ ಒಂದಷ್ಟು ದೂರ
ನೀವು ಪಾದಯಾತ್ರೆಯವರೇನಾ?
ನಾವು ಫಸ್ಟ್ ಸ್ಟಾರ್ಟ್ ಮಾಡಿದಾಗಿಂದ ಇದೇ ದೇವಸ್ಥಾನದಲ್ಲೇ ಬಂದು ಮಲಗ್ತಾ ಇದ್ವಿ.
ಕ್ರಮಿಸಿದೆ.
ಹ್ಞೂ, ಅದೇ ಹೇಳಿದ್ರು.
ಇವಾಗ ಈ ಹೋದ ವರ್ಷದಿಂದ ಆ ಛತ್ರ ಮಾಡಿದ್ವಿ.
ಹಾ ಹೌದು, ಹೇಳಿ.
ಯಾಕಂದ್ರೆ ಮೆಂಬರ್ಸ್ಗಳು ಜಾಸ್ತಿ ಆಗೋಗ್ಬಿಟ್ರು, ಈ ಛತ್ರದಲ್ಲಿ ಆಗಕ್ ಆಗ್ತಾ ಇಲ್ಲ ಇವಾಗ ದೇವಸ್ಥಾನದಲ್ಲಿ.
ಹ್ಮ್.
ಆಂಜನೇಯ ಸ್ವಾಮಿಗೆ ನಮಸ್ಕಾರ ಮಾಡಿಕೊಂಡು ಸ್ವಲ್ಪ ವಿಶ್ರಾಂತಿ ಪಡೆದು ನಾವು ಅಲ್ಲಿಂದ ಮತ್ತೆ ಹೊರಟ್ವಿ. ಆ ಸಮಯಕ್ಕೆ ಸರಿಯಾಗಿ ವಿಪರೀತ ಮಳೆ ಇತ್ತು. ಕರ್ನಾಟಕದ ಎಲ್ಲ ಕಡೆಗಳಲ್ಲೂ ಮಳೆ ಹೆಚ್ಚಾಗಿತ್ತು. ಛತ್ರಿ ಹಿಡ್ಕೊಂಡು ಪೂರ್ತಿ ನೆನ್ಕೊಂಡೆ ನಾವು ಛತ್ರವನ್ನು ತಲುಪಿದ್ವಿ. ಅಷ್ಟು ಹೊತ್ತಿಗಾಗಲೇ ಒಂದು ಅಡುಗೆ ಮಾಡ್ತಕ್ಕಂಥ ಒಂದು ತಂಡ ಬಂದಿತ್ತು. ಭಟ್ರು ಚಳಿಯಲ್ಲಿ ನೆನ್ಕೊಂಡು ಬಂದಂತಹ ಪಾದಯಾತ್ರಿಗಳಿಗೆ ರಾತ್ರಿ ಅಡುಗೆ ತಯಾರಿಸಿದ್ರು. ಜೊತೆಗೆ ಕಾಫಿ ಟೀ ಜೊತೆಗೆ ಬಜ್ಜಿ ಬೋಂಡ ಸಿದ್ಧತೆ ಮಾಡಿದರು. ನಾವು ಬಿಸಿ ಬಿಸಿ ಕಾಫಿ ಕುಡಿದು ಜೊತೆಯಲ್ಲಿ ಬಜ್ಜಿ ಬೋಂಡ ತಿಂದು ಇವರೆಲ್ಲರ ಪ್ರೀತಿಯ ಒತ್ತಾಯದ ಮೇರೆಗೆ ರಾತ್ರಿ ಊಟವನ್ನು ಮುಗಿಸ್ಕೊಂಡು ಇವರಿಗೆ ಮತ್ತೊಮ್ಮೆ ಇವರೆಲ್ಲರಿಗೂ ಕೂಡ ಪಾದಯಾತ್ರೆ ಯಶಸ್ವಿಯಾಗಲಿ ಎನ್ನುವಂತಹ ಶುಭವನ್ನು ಕೋರಿ ನಾವು ಬಂದ್ವಿ. ಎಂದಿನಂತೆ ಬೆಳಗಿನ ಜಾವ ಮರುದಿನ ಅವರ ಪಾದಯಾತ್ರೆ ಮುಂದುವರಿಯುವ ಯೋಜನೆ ಇತ್ತು. ವೀಕ್ಷಿಸಿದ ನಿಮಗೆಲ್ಲರಿಗೂ ಕೂಡ ತುಂಬು ಹೃದಯದ ಧನ್ಯವಾದಗಳು.